ಸ್ವಾನುಭವದ ನೆಲೆಯ ನಾನೀನು ಬಲ್ಲೆನೈ, ನೀನೇ ಒಳಹೊಕ್ಕು ಏನ ನುಡಿಸಿದೊಡೆ ಅದನ್ನು ನುಡುವೆ ಸದ್ಗುರುವೇ ಕೃಪೆಯಾಗು. ಪರತರಾನಂದಮಯ ಗುರುಶಂಭು ಪದವೆನ್ನ ಶಿರದೊಳಿರತುರ್ಕೆ ನಿಜ ಕರುಣದಿಂದೆ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಸದ್ಗುರುವರಿಯರ ಚರಣಾರವಿಂದಗಳನ್ನು ಶಿರದರ ಮನೆಯಲ್ಲಿ ಸ್ಥಾಪಿಸಿಕೊಂಡು ಬಸವಾದಿ ಪ್ರಮಥರ ಶ್ರೀಚರಣಗಳಿಗೆ ಹಣಿಮಣಿದು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಕಲ ಪೂಜ್ಯರಲ್ಲಿ, ಸಕಲ ಮಾತೆಯವರಲ್ಲಿ ಮತ್ತು ಈ ಊರಿನ ದೂರ ದೂರದ ಊರುಗಳಿಂದ ಆಗಮಿಸ್ತಕ್ಕಂಥ ಸಕಲ ಗುರು ಹಿರಿಯರಲ್ಲಿ, ತಾಯಂದಿರಲ್ಲಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಪುಣ್ಯಾತ್ಮ. ಯಾಕಂದ್ರೆ ಸಮಯ ಭಾಳ ಇಲ್ರಿ, ಭಾಳ ಫಾಸ್ಟ್ ಹೋಗ್ಬೇಕಾಗ್ಯದ ಪ್ರವಚನ. ಪ್ರಸ್ತುತ ವಿಷಯ ಲೋಕ ಕಲ್ಯಾಣಕರ್ತರಾಗಿರ್ತಕ್ಕಂಥ ಶ್ರೀಮನ್ಯ ಜಗುಣ ಶಿವಯೋಗಿ ವರಿಯರಿಂದ ವಿರಚಿಸಲ್ಪಟ್ಟಂಥ ಕೈವಲ್ಯ ಪದ್ಧತಿ ಅನ್ನತಕ್ಕಂಥ ಗ್ರಂಥದಲ್ಲಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ ಹತ್ತೊಂಬತ್ತನೇ ಪದ್ಯದ ಒಂದು ಚರಣವನ್ನು ಆಧಾರವಾಗಿಚ್ಕೊಂಡು ಇಲ್ಲಿ ಬೋಧಗೈತಕ್ಕಂಥವ್ರು ಆಗ್ತಾ ಇದ್ದಾರೆ. ಬೇಡುವೆ ನಭವ ನಿಮ್ಮನು ಭವಭವದೊಳು ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು ಅಂತಕ್ಕಂಥ ಈ ಪದ್ಯದ ಪಲ್ಲವಿಯಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮನನ್ನು ಕುರಿತು ಭಕ್ತನ ಸ್ಥಾನದಲ್ಲಿ ನಿಂತು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೇಳ್ಕೋತಕ್ಕಂಥವ್ರಾಗ್ತಾ ಇದ್ದಾರೆ. ಯಾಕ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹಿಂದೆ ಹೇಳಿ ಬಂದಾರ ಅವರು. ಎಲ್ಲಿ ಹೇಳ್ಯಾರಿ? ಇದೇ ನೀತಿ ಕ್ರಿಯಾಚಾರ್ಯ ಸ್ಥಳದ ಮೊದಲನೇ ಪದ್ಯದಲ್ಲಿ ಹೇಳ್ಯಾರ ಅವರು. ದರೆಗೆ ಯಾಚನೆಯಿಂದ ಲಘುತರ ಮುಂಟೆ, ಈ ಭೂಮಿ ಮೇಲೆ ಬೇಡುವುದಕ್ಕಿಂತಲೂ ಮತ್ತೊಂದು ಹಗುರುತನ ಅನ್ನುವಂಥದ್ದು ಇನ್ನೊಂದು ಏನಾರ ಐತೇನೋ ಅಂತಂದವರು ಇಲ್ಲಿ ಹತ್ತೊಂಬತ್ತನೇ ಪದ್ಯದಲ್ಲಿ ಬಂದಂತಾರ, ಬೇಡುವೆ ನಭವ ನಿಮ್ಮನು ಭವಭವದೊಳು ಅಂತ. ಅಂದ್ರೆ ಇಲ್ಲಿ ಮಹಾತ್ಮರು ಅಲ್ಲೊಮ್ಮೆ ಇಲ್ಲೊಮ್ಮೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಕ್ಷುಲ್ಲಕವಾದಂಥ ಭೋಗಾದಿಗಳನ್ನು ಕೇಳಿಲ್ಲ ಅವರು. ಇಲ್ಲಿ ಏನ್ ಕೇಳಿದಾರಿ? ನನಗೆ ಸದ್ಗುಣಗಳನ್ನು ಪ್ರಾಪ್ತಿ ಮಾಡಿಕೊಡು, ಇನ್ನೊಂದೇನು ಬೇಡ. ಅದನ್ನೇ ತುಕಾರಾಮ್ ಸಂತರು ಕೇಳ್ತಾರ, ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗದೇಯಿ ಸದಾ ಸುಖಾಮನೆ ಗರ್ಭವಾಸಿ ಸುಖಿ ಘಲಾವೆ ಅಮಾವಾಸಿ ಅಂತ ಅವರು ಕೇಳಿದಾರ. ಹೇ ಪಾಂಡುರಂಗ, ಹೇ ವಿಠಲ, ಬೇಕಾದಷ್ಟು ಜನ್ಮಗಳನ್ನು ಕೊಡು, ಜನ್ಮ ಜನ್ಮದಲ್ಲಿ ಸಜ್ಜನರ ಸಂಘ ಅನ್ನುವಂಥದ್ದು ಕೊಡುವಂತ ಹೀಗೆ ಕೇಳಿದಾರು. ಅದರಂತೆ ಇಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೂಡ ಏನ್ ಕೇಳಿದಾರ ಅಂತ ಕೇಳಿದ್ರ, ಬೇಕಾದಷ್ಟು ಜನ್ಮಗಳನ್ನು ಕೊಡು, ಆದರೆ ಪ್ರತಿ ಜನ್ಮದಲ್ಲಿಯೂ ನನಗೆ ಸದ್ಗುಣಗಳ ಸಮೂಹ ಅನ್ನುವಂಥದ್ದನ್ನು ಪ್ರಾಪ್ತಿ ಮಾಡಿಕೊಡು ಅನ್ನುವಂಥ ವಿಚಾರವನ್ನು ಇಲ್ಲಿ ಕೇಳ್ಕೊಂಡಿರ್ತಕ್ಕಂಥವ್ರಾಗ್ತಾ ಇದ್ದಾರೆ. ಯಾಕಂದ್ರೆ ಬೇಡುವುದಾದ್ರೂ ಕೂಡ ಭಾಳ ವಿಚಾರ ಮಾಡಿ ಬೇಡಬೇಕಂತ್ರಿ. ಬಸವಣ್ಣವರು ಭಾಳ ಚಂದ ಕೇಳ್ತಾ ಇದ್ದಾರೆ. ಬೇಡಿದರೆ ಎನ್ನೊಡೆಯನನ್ನೇ ಬೇಡುವೆ, ಹಾಡಿದರೆ ಎನ್ನೊಡೆಯನನ್ನೇ ಹಾಡುವೆ, ಒಡೆಯಂಗೊಡಲ ದೋರಿ ಎನ್ನ ಬಡತನವ ಭಿನ್ನಯಿಸುವೆ ಅಂತ ಬಸವಣ್ಣವರು ಕೂಡ ಪರಮಾತ್ಮನಲ್ಲಿ ಈ ರೀತಿ ಕೇಳಿಕೊಂಡಿದ್ದಾರೆ. ಇಲ್ಲಿ ಹೇಳುವ ತಾತ್ಪರ್ಯ ಅಂದರೆ ಕೇಳುವುದು ಎಂಥದ್ದು ಕೇಳಬೇಕು ಅಂತಂದ್ರೆ ಒಂದು ಚಿಕ್ಕ ದೃಷ್ಟಾಂತ ಕೊಟ್ಟು ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡ್ತೇನೆ. ಒಬ್ಬವ ಕುರುಡ ಇದ್ದಂತ್ರಿ, ಹುಟ್ಟು ಕುರುಡ, ವಯಸ್ಸಿಗೆ ಬಂದಿದ್ದ, ಸುಮಾರು ಹದಿನಾರು ಹದಿನೆಂಟು ವಯಸ್ಸಿನ ಕುರುಡ ಅಂತಂದ್ರೆ ಗೊತ್ತಾಗತ್ತಲ್ಲ, ಎರಡೂ ಕಣ್ಣು ಕಾಣ್ತಿರುವುದಿಲ್ಲ ಅವಂಗ. ಅವಂದ ಯಾರೋ ಒಬ್ಬ ಮಹಾತ್ಮರಿಂದ ಕೇಳಿದ, ನೋಡಪ್ಪ ನೀನು ಪರಮಾತ್ಮನನ್ನು ಕುರಿತು ಕಠೋರವಾದಂಥ ತಪಸ್ಸು ಮಾಡಿದೀಯ ಅಂತಂದ್ರೆ ನಿನ್ನ ಕಣ್ಣುಗಳನ್ನು ಕೂಡ ಪರಮಾತ್ಮ ಕೊಡ್ತಕ್ಕಂಥವನಾಗ್ತಾ ಇದ್ದಾನೆ. ಪರಮಾತ್ಮ ಕರುಣಾಮಯ ಅದಾನ, ಯಾರು ಏನು ಕೇಳ್ತಾ ಇದ್ದಾರ ಅದನ್ನೆಲ್ಲ ಪ್ರಾಪ್ತಿ ಮಾಡಿ ಕೊಡ್ತಕ್ಕಂಥ ಪರಮಾತ್ಮ ಇರ್ತಕ್ಕಂಥವನಾಗಿದ್ದಾನ ಅಂತ ಹೇಳಿದರು. ಯಾಕಂದ್ರೆ ಗೀತೆ ಕೂಡ ಅದನ್ನ ಹೇಳ್ತದ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗಯತೆ ಗಿರಿಂ ಯತ್ ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ ಅಂತ ಹೇಳ್ಕೊಂಡಂಗ ಮೂಕನಾದಂಥವನು ಕೂಡ ಮಾತಾಡ್ತಾ ಇದ್ದಾನೆ, ಕಾಲು ಇಲ್ಲದೆ ಇರ್ತಕ್ಕಂಥ ಹೆಳವು ಕೂಡ ಪರ್ವತವನ್ನು ಹತ್ತತಕ್ಕಂಥವನಾಗ್ತಾ ಇದ್ದಾನೆ ಅನ್ನುವಂಥದ್ದು ತಿಳಿಸಿದಂತೆ ಇಲ್ಲಿ ಕುರುಡಗೂ ಕೂಡ ಪರಮಾತ್ಮನನ್ನು ಕುರಿತು ಕಠೋರವಾದಂಥ ತಪಸ್ಸು ಮಾಡಿದ. ಅವನ ತಪೋಜ್ವಾಲೆ ಅನ್ನುವಂಥದ್ದು ಕೈಲಾಸಪತಿಯಾದಂಥ ಶಂಕರನ ಕೈಲಾಸದವರೆಗೂ ಹೋಯಿತು. ಆಗ ಶಂಕರ ಬಂದು ಪ್ರಾಪ್ತ ಆಗ್ತಾ ಇದ್ದಾನ ಕುರುಡನಲ್ಲಿಗೆ, ಏನಪ್ಪಾ ನನ್ನನ್ನು ಕುರಿತು ಇಂಥ ಕಠೋರ ತಪಸ್ಸು ಮಾಡಿದೆಲ್ಲ, ಏನು ಕಾರಣ? ಆಗ ಅವನು ಅಂದ, ಏನು ಕೇಳ್ತಿದಿ, ನೀ ಎಲ್ಲ ಕೇಳ್ಕೊತ ಕುಂದ್ರ ನಾ ಕೊಡಂಗಿಲ್ಲ, ಆದ್ರೆ ಒಂದೇ ಒಂದು ವರ ಕೇಳಿದರೆ ಮಾತ್ರ ಕೊಡ್ತೀನಿ, ಉಳಿದಂಥದ್ದೇನೂ ಇಲ್ಲ ಅಂತ ಪರಮಾತ್ಮ ಹೇಳಿದ. ಆಗ ಅವನು ವಿಚಾರ ಮಾಡಿದ, ಒಂದೇ ಒಂದು ವರ ಕೇಳಬೇಕಲ್ಲ. ಅವ ನೋಡ್ರಿ ಹದಿನಾರು ಹದಿನೆಂಟು ವರ್ಷದ ಬಾಲಕದನ, ಅವ ಕೇಳ್ತಾನ, ಏನು ಕೇಳಿದ್ರಿ? ನನ್ನ ಮೊಮ್ಮಕ್ಕಳು ಬಂಗಾರ ತಾಟಿನಲ್ಲಿ ಉಣ್ಣುವುದನ್ನು ನನ್ನ ಕಣ್ಣಾರೆ ನಾನು ಕಾಣಬೇಕು ಅಂತ ಕೇಳ್ದಂತ್ರಿ ಅವ. ನೋಡ್ರಿ ಅವ ಏನೇನು ಕೇಳ್ದಂಗಾತ್ರಿ. ಒಂದೇ ಅಂದವ, ಇದೇ ಒಂದ ವರ ಕೊಡು, ಮತ್ತೇನು ಬೇಡ ಅಂದ. ಕುರುಡ, ಮೊದಲ ಅವ ಮದುವೆ ಇಲ್ಲ, ಭಯಂಕರ ಬಡತನದ, ಇನ್ನೊಂದು ಏನಾರ ಮಾಡ್ಬೇಕಪ್ಪ ಅಂದ್ರೆ ಮನೆ ಮನೆಗೆ ಭಿಕ್ಷೆ ಬೇಡಬೇಕಾಗಿತ್ತು. ಆದ್ರೆ ಪರಮಾತ್ಮನಲ್ಲಿ ವರ ಎಂತದ್ ಕೇಳ್ತಾನ್ರಿ, ನನ್ನ ಮೊಮ್ಮಕ್ಕಳು ಬಂಗಾರ ತಾಟಿನಲ್ಲಿ ಊಟ ಮಾಡುವುದನ್ನು ನಾನು ಕಣ್ಣಾರೆ ಕಾಣಬೇಕು ಅಂತ.
ಮತ್ತೆ ಹೆಂಗ್ರಿ ಎಲ್ಲಿ ನೋಡ್ರಿ, ಕಣ್ಣನ್ನು ಕೇಳ್ದಂಗಾಯ್ತು, ಹೆಂಡತಿನೂ ಮಾಡ್ಕೊಂಡಂಗಾಯ್ತು, ಮಕ್ಕಳನ್ನು ಹಡೆದ ಮೊಮ್ಮಕ್ಕಳು ಮತ್ತು ಶ್ರೀಮಂತಿಕೆ ಎಲ್ಲವೂ ಹೇಗೆ ಕೇಳಿದ್ರು ಹಾಗೆ ಶ್ರೀಮನ್ನಿಜ ಗುಣ ಶಿವಯೋಗಿಗಳು ಕೂಡ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಹೇ ಪರಮಾತ್ಮ ನನಗೆ ಬೇಕಾದಷ್ಟು ಜನ್ಮವನ್ನು ಕೊಡು, ಪ್ರತಿ ಜನ್ಮದಲ್ಲಿಯೂ ಹಾ ಸದ್ಗುಣಗಳ ಸಮೂಹ ಅನ್ನುವಂಥದ್ದು ನನಗೆ ಪ್ರಾಪ್ತಿ ಮಾಡಿಕೊಡು ಅನ್ನುವಂಥ ವಿಚಾರವನ್ನು ಕೇಳಿದ್ದಾರೆ. ಅದರಲ್ಲಿ ಇವತ್ತಿನ ದಿವಸ ಚಿಂತನಕ್ಕಾಗಿ ಇರಿಸಿದಂಥ ವಿಷಯ ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅಂತ ಹೇಳ್ತಾ ಇದ್ದಾರೆ. ನನಗೆ ಸಾಕಷ್ಟು ಸಿರಿವಂತಿಕೆಯನ್ನು ಕೊಡು, ಅದನ್ನು ನನ್ನ ಸಂಬಂಧಿಕರು ಮತ್ತು ನಾವು ಎಲ್ಲರೂ ಸಾಕಷ್ಟು ಭೋಗಿಸುವಂಥ ಒಂದು ಗುಣನೂ ಕೊಡು, ಮತ್ತು ಅದನ್ನು ಬಡವರು ಬಗ್ಗರು ಮತ್ತು ಸಾಧು ಸಂತರು ಮೊದಲಾದಂಥವರಿಗೆ ಕೊಡ್ತಕ್ಕಂಥ ಬುದ್ಧಿನೂ ಕೊಡು. ಸಾಕಷ್ಟು ಸಿರಿವಂತಿಕೆ ಕೊಟ್ಟು ಯಾರಿಗೆ ಕೊಡಬಾರ್ದು ಅನ್ನುವಂಥ ಬುದ್ಧಿ ಕೊಟ್ಟರೆ ಏನು ಮಾಡೋದು ಅಂತಾರೆ ಅವರು. ಸಿರಿವಂತಿಕೆ ಕೊಡು, ಅದನ್ನು ಇನ್ನೊಬ್ಬರಿಗೆ ಕೊಡ್ತಾ ನಾನು ಭೋಗಿಸದೆ ಅದನ್ನು ಉಪಭೋಗ ಮಾಡುವಂಥ ಬುದ್ಧಿಯನ್ನು ಕೊಡು ಅನ್ನುವಂಥ ವಿಚಾರವನ್ನು ಕೇಳಿದಾರ ಇನ್ನೂ ಅನೇಕ ಪೂಜ್ಯರು. ಯಾಕಂದರೆ ಇದಕ್ಕೆ ಅನೇಕ ದೃಷ್ಟಾಂತ ಬರ್ತಾವು. ಇವತ್ತಿನ ವಿಷಯ ಹೇಗದ ಅಂತ ಕೇಳಿದರೆ ಒಂದು ತಾಸು ತನಕ ಹೇಳಿದರೂ ಕೂಡ ತೀರದಂಥದ್ದು ಇರ್ತದೆ. ಯಾಕಂದರೆ ಇನ್ನೂ ಅನೇಕ ಪೂಜ್ಯರೇ ಬಂದಾರ. ಯಾಕಂದರೆ ಕರಿಕಟ್ಟೆ ಶಾಸ್ತ್ರಿಯವರು ಅವರು ಭಾಳ ವಿದ್ವಾನ್ರು, ಅವರು ಕೂಡ ಕೀರ್ತನ ಅನ್ನುವಂಥದ್ದು ಕೂಡ ನೀಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಇನ್ನೂ ಅನೇಕ ಪೂಜ್ಯರು ಇದರ ಮೇಲೆ ತಮ್ಮ ಉಪನ್ಯಾಸ ಅನ್ನುವಂಥದ್ದು ನೀಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದನ್ನು ನಾವು ನೀವೆಲ್ಲರೂ ಕೇಳಿ ಕೃತಾರ್ಥರಾಗೋಣ ಎಂಬಲ್ಲಿಗೆ ಒಂದೆರಡು ನುಡಿಗೆ ವಿರಾಮ.